ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಒಂದು ಪ್ರೋಮೋ ನೋಡೋಣ ಬನ್ನಿ. ಈ ಕಡೆ ಅಜಿತ್, ಭೂಮಿ, ದೇವಯಾನಿ ಮೂವರು ಕೂಡ ಕಾರಲ್ಲಿ ಬರ್ತಾ ಇರ್ತಾರೆ. ದಾರಿನಲ್ಲಿ ಬರ್ಬೇಕಾದ್ರೆ ದೇವಸ್ಥಾನಕ್ಕೆ ಪೂಜೆ ಮುಗಿಸ್ಕೊಂಡು ಎಲ್ರು ಬರ್ತಾ ಇರ್ತಾರೆ. ಅಷ್ಟ್ರಲ್ಲಾಗ್ಲೇ ಆ, ಸಂಗೀತ ತನ್ನ ಫ್ರೆಂಡು ಪೂರ್ಣಿಮಾನ ಪರಿಚಯ ಮಾಡ್ಕೊಟ್ಟಿರ್ತಾರೆ ಅಜಿತ್ಗೆ. ಪೂರ್ಣಿಮಾ, ಪೂರ್ಣಿಮನ್ ಸೊಸೆ ಇಬ್ರು ಕೂಡ ಪರಿಚಯ ಮಾಡ್ಕೊಟ್ಟಿರ್ತಾರೆ. ಸರಿ, ಕಾರಲ್ಲಿ ಬರ್ಬೇಕಾದ್ರೆ ಅಚಾನಕ್ಕಾಗಿ ಒಂದು ಕೆಂಪು ಕಾರು ನಿಂತಿರ್ತದೆ. ಆ ನಿಂತಿರೋ ಹತ್ರ ಇವನೇನು ಜೋರ್ ಮಾಡ್ತಾ ಇರ್ತಾನೆ, ಹೇ ಪಲ್ಲಿ ಬಾ ಕಾರತ್ತು ಅಂತ ಹೇಳಿ. ಅದಕ್ಕೆ ಇವಳು ನಾನು ಬರೋದಿಲ್ಲ, ನೀನ್ ಯಾರು ನನ್ನನ್ನು ಎಳ್ಕೊಂಡು ಹೋಗೋಕೆ ಅಂದಾಗ ಅದಕ್ಕೆ ಅವಳ ಗಂಡ ಇದ್ದವನು, ನೀನೇನು ನನ್ ನನ್ ಲವ್ವರು ಅಲ್ಲ, ನನ್ನ ಕಾಲೇಜ್ ಲವ್ವರ್ ಬಾಯಿಯೂ ಅಲ್ಲ, ಬಂದ್ರೆ ಸರಿ ಇಲ್ಲಾಂದ್ರೆ ಕೊಲೆ ಮಾಡ್ಬಿಡ್ತೀನಿ ನಿನ್ನ ಅಂತ ಅಬ್ರಿಸ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಜಿತನ್ ಕಾರು ಹಾಗೆ ಪಾಸ್ ಆಗ್ತಾ ಇರ್ತದೆ, ಅದೇ ದಾರಿನಲ್ಲಿ ನೋಡ್ಬಿಡ್ತಾರೆ. ನೋಡಿದ ತಕ್ಷಣ ಅವಳು ಕೈ ಹಿಡ್ಕೊಂಡು ಎಳ್ದಾಡೋದನ್ನ, ಹಿಂಸೆ ಕೊಡೋದನ್ನೆಲ್ಲ ನೋಡಿ ತತ್ತಂತ ಇಳಿದು ಬಿಟ್ಟು ಕಾರ್ನ ಅಜಿತ್ ಭೂಮಿ ಜೊತೆ ಬರ್ತಾರೆ. ಅಲ್ಲಿಗೆ ಬಂದ್ಬಿಟ್ಟು ಅಜಿತ್, ಓ ಏನಪ್ಪ I drama ರೋಡ್ನಲ್ಲಿ ಅಂತ ಅಂತ ಹಂಗಂತಿದ್ದಾಗೇನೆ ಆ, ಪಲ್ಲವಿ ಗಂಡ ಇದ್ದವನು ಸುಮ್ನೆ ಬಾಯಿ ಮುಚ್ಕೊಂಡು ಹೋದ್ರು ಸರಿ, ಇಲ್ಲ ಅಂದ್ರೆ ನಿನ್ ಗತಿ ಕಾಣಿಸ್ಬಿಡ್ತೀನಿ ಅಂತ ಹೇಳಿ ಅಬ್ರಿಸ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನೋದು ಕಾಣ್ದಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಓಹೋ ಹೌದು, ನೀನ್ ದೊಡ್ಡ ರೌಡಿನಾ, ನೀನು ಅಬ್ರಿಸೋದಿರ್ಲಿ, ನೀನ್ ಹಿಂಗೆಲ್ಲ ರಸ್ತೆನಲ್ಲಿ ಗಾಂಚಲಿ ಮಾಡೋದನ್ನ ಒಂದ್ ಹೆಣ್ಣಿನ ಜೊತೆ ಸುಮ್ನೆ ಬಿಟ್ಟೋಗ್ತೀನಿ ಅಂತ ತಿಳ್ಕೊಂಡಿದೀಯ, ನಾನಿರ್ಲಿ ಈ ಮಂಡ್ಯದ ಎಣ್ಣೆ ನಿನ್ನನ್ನ ಬಿಡೋದಿಲ್ಲ, ಅಷ್ಟು ಸ್ಟ್ರಾಂಗ್ ಇದ್ದಾಳೆ ಮಂಡ್ಯದ ಹೆಣ್ಣು, ನೋಡ್ತಾ ಇರು ನಿನ್ ಗತಿ ಏನಾಗುತ್ತೆ ಅಂತೇಳಿ ಒಂದ್ಸಲ ಭೂಮಿನ ಹಿಂಗೆ ರೌಂಡ್ ಹಾಕ್ತಾ ಅಜಿತ್ತು. ರೌಂಡ್ ಹಾಕ್ತಿದಂಗೆನೆ ಅವಳ ಕೈ ಹೋಗಿ ಚಟೀರ್ ಅಂತ ಸರಿಯಾಗಿ ಪಲ್ಲವಿ ಗಂಡನ ಕೆನ್ನೆಗೆ ಬಾರ್ಸುತ್ತೆ. ತತ್ತರ್ಸ್ ಹೋಗ್ತಾನ ಅಲ್ಲೇನೆ. ತಕ್ಷಣ ಪಲ್ಲವಿಗೂ ಕೂಡ ಖುಷಿ ಆಗತ್ತೆ. ಯಾಕೆಂದ್ರೆ ಅಜಿತ್ತು, ಯಾಕೆಂದ್ರೆ ನನ್ನ ನಮ್ಮನ್ನ ಫ್ರೆಂಡ್ ಸೊಸೆ ಈ ತರ ಅನ್ಯಾಯ ಆಗ್ತಾ ಇದಲ್ಲ ಅನ್ನೋದನ್ನ ನೋಡಿ ತಕ್ಷಣ ನಿಲ್ಬಿಡ್ತಾನೆ. ಅದಷ್ಟೇ ಅಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲೇ ಅನ್ಯಾಯ ಕಂಡ್ರು ಕೂಡ ನಾನು ಅದನ್ನ ಖಂಡಿಸ್ತೀನಿ, ಅದಕ್ಕೋಸ್ಕರ ನಾನು ಕಾಕಿ ತೊಟ್ಟಿರೋದು ಅಂತನೂ ಕೂಡ ಹಿಂದೆ ಹೇಳಿರೋದನ್ನ ನಾವು ಕೇಳಿದೀವಿ. ಈ ದೃಶ್ಯ ನೋಡಿ ದೇವ್ಯಾನಿ ತಲ್ಲಣ್ಸೋಗ್ತಾಳೆ, ಕಾರ್ನಲ್ಲಿ ಹಾಗೆ ಕೂತಿರ್ತಾಳೆ, ಓ ಇವನೇನು ಬಿಡೋನಲ್ಲ ಅಂತ ಹೇಳಿ. ಇಲ್ಲಿ ಈ ಒಂದು ಸಂಚಿಕೆ ಭಾಗದಲ್ಲಿ ನಿಮ್ಗೆ ಪ್ರೋಮೋವನ್ನ ಹೇಳ್ತಾ ಇರೋದು ಯಾವ್ದಪ್ಪ ಅಂತ ಅಂದ್ರೆ, ಎರಡರ ಸಂಗಮ ಆಗ್ತಾ ಇದೆ. ನಿನ್ನ ಜೊತೆ ನನ್ನ ಕತೆ ಮತ್ತು ಸ್ನೇಹದ ಕಡಲಲ್ಲಿ ಎರಡರ ಸಂಗಮದ ಒಂದು ಪ್ರೋಮೋ ಇಲ್ಲಿರುವಂತದ್ದು. ಇಂತಹ ಈ ಒಂದು ಕುತೂಹಲ ಭರಿತವಾಗಿ ಕತೆ ಮುಂದೆ ಸಾಗ್ತಾ ಇದೆ. ಅಜಿತ್ ಖಂಡಿತ ಡೆಲ್ಲಿಗೆ ಹೋಗುವಂತ ಚಾನ್ಸೇ ಬರೋದಿಲ್ಲ. ಇಲ್ಲೇನೋ ಒಂದು ರೀತಿ ಕುತೂಹಲಕಾರಿಯ ತಿರುವನ್ನ ಪಡ್ಕೊಳ್ತದೆ. ಅಜಿತ್ ಭೂಮಿ ಇಲ್ಲೇ ಉಳ್ಕೊಳ್ಳುವಂತಹ ಸಂದರ್ಭವನ್ನು ಕೂಡ ಬರ್ತದೆ. ನಮ್ಮ ಅಪೇಕ್ಷೆಯಂತೆನೆ ಆಗ್ತದೆ ಎನ್ನುವಂಥದ್ದನ್ನ ವೀಕ್ಷಕ ಬಾಂಧವರೆಲ್ಲರೂ ಕೂಡ ಕಾದು ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಈ ಸಂಚಿಕೆಯನ್ನ ನೋಡಿ ಸಂತಸ ಪಡಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರ್ಲಿ. ನಿಮ್ಮೆಲ್ಲರ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡಿ. ಎಲ್ಲ ಅಪ್ಡೇಟ್ಗಳು ಕೂಡ ನಿಮಗೆ ಸಿಗ್ತದೆ. ನಿಮ್ಮ ಆಶೀರ್ವಾದವೂ ಕೂಡ ನನಗೆ ಸಿಕ್ಕಂತಾಗ್ತದೆ.
ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.